ಇನ್ನು Bramhanda Guruji ವಿರುದ್ಧ ಕಾಡುಗುಡಿ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಇನ್ನು ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಪದದ ಬಳಕೆಗೆ ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ನರೇಂದ್ರ ಶರ್ಮಾಗೆ ಸುದ್ದಿವಾಹಿನಿಯೊಂದರಲ್ಲಿ ಅಂಗವಿಕಲರಿಗೆ ಅವಮಾನವನ್ನ ಮಾಡಿದ್ದಾರೆ. ಇನ್ನು ಅಂಗವಿಕಲರಿಗೆ ನೇರವಾಗಿ ಅವಮಾನವನ್ನ ಮಾಡಿರುವಂತದ್ದು. ನ್ಯೂಸ್ ಚಾನೆಲ್ ಮುಖ್ಯ ವ್ಯವಸ್ಥಾಪಕ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ ಈಗಾಗಲೇ. ಇನ್ನು ನರೇಂದ್ರ ಬಾಬು ಶರ್ಮಾ ಅಲಿಯಾಸ್ Bramhanda Guruji ವಿರುದ್ಧ ದೂರು ಈಗಾಗಲೇ ದಾಖಲಾಗಿರುವಂತದ್ದು. ಇನ್ನು ನ್ಯೂಸ್ ಚಾನೆಲ್ ಮುಖ್ಯ ವ್ಯವಸ್ಥಾಪಕರಾದ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಇನ್ನು ಕಾನೂನು ಹೋರಾಟ ಮಾಡುವೆ ಎಂದು ದೂರುದಾರ ಹರೀಶ್ ಕುಮಾರ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಈಗಾಗಲೇ.
ಅಕಸ್ಮಾತ್ ಪಿತೃಗಳನ್ನ ಸಂತೃಪ್ತಿ ಪಡಿಸಿದ್ರೆ ಒಂದು ಮಾತ್ರ ಹೇಳ್ತೀನಿ ಕಂಡೀಷನ್, ಯಾರ್ಯಾರು ನಾನ್ ವೆಜ್ ಇಡ್ತೀರಾ ಅಂದ್ರೆ ಎಡೆ ಇಡ್ತೀರಾ ಅಂತ ಇಟ್ಟಿರುತ್ತೆ, ಆ ಎಡೆ ಇಟ್ಟಿರೋದನ್ನ ನೀವು ತಿನ್ನಬಾರ್ದು. ಇದನ್ನ ತಲೆ ಇಟ್ಕೊಳ್ಳಿ. ನೀವು ತಿನ್ನೋರು ನಾನ್ ವೆಜಿಟೇರಿಯನ್ಸ್ ಆದ್ರೂ ಸಹ ಅಕಸ್ಮಾತ್ ಆ ಪ್ರೇತದಿಂದ ಅಂದ್ರೆ ಸತ್ತು ಹೋಗಿರೋ ಫೋಟೋದಿಂದ ಪಿತೃಗಳನ್ನ ನಿಮ್ ತಾತ ಮುತ್ತಾತ ಯಾರೇ ಆಗ್ಲಿ, ದೊಡ್ಡಪ್ಪ ಆಗ್ಲಿ, ಗಂಡ ಆಗ್ಲಿ, ಯಾರೇ ಹೆಂಡತಿ ಆಗ್ಲಿ, ಅಥವಾ ಯಾವುದೇ ಕಾರಣಕ್ಕೂ ದೊಡ್ಡ ಹೆಂಡತಿ ಆಗ್ಲಿ, ದೊಡ್ಡ ಮಗ ಆಗ್ಲಿ, ಯಾರು ಸತ್ತೋಗಿರ್ತಾರೋ ಅವರ ಮುಂದೆ ಇಟ್ಟಿರ್ತಕ್ಕಂಥ ಎಲೆನ ಕ್ಲೀನಾಗಿ ಎಳೆದು ಅಂಗವಿಕಲ ಕುರೂಪಿ ಭಿಕ್ಷದವನು. ಯಾಕೆಂದ್ರೆ ಆ ಪ್ರೇತಾತ್ಮ ಯಾರು ಹೋಗಿರ್ತಾರೋ ಅವರು ಬಂದು ಆ ರೂಪದಲ್ಲಿ ಬಂದು ತಿಂತಾರೆ ಅನ್ನೋದು ಬಹಳ ಮುಖ್ಯ. ಧಾರಾಳವಾಗಿ ಅಕಸ್ಮಾತ್.
ಎಲ್ಲಾ ಜನನು ಅವ್ರಿಗೆ ನೋಡಿದಾಗ ಅವ್ರ ಮನಸ್ಥಿತಿ ಏನಾಗತ್ತೆ. ಆಮೇಲೆ ಈ ಗುರೂಜಿಗಳು ಎಲ್ಲಾ ಜಾತಿ ಜನಾಂಗದವ್ರಿಗೂ ಒಂದು ಆದರ್ಶವಾಗಿರ್ಬೇಕು. ಎಲ್ಲಾ ಸಮಾಜದಲ್ಲಿ ಗುರೂಜಿಗಳಿದ್ದಾರೆ. ಈ ಪರ್ಟಿಕ್ಯುಲರ್ Bramhanda Guruji ಪೂಜೆ ಪುನಸ್ಕಾರ ಶಾಸ್ತ್ರಗಳ ರೀತಿಯಲ್ಲಿ ಸಮಾಜಕ್ಕೆ ಎಲ್ಲ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಈ ಅಂಗವಿಕಲರು ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ದೇವ್ರಿಗೆ ಏನು ವರ ಮಾಡ್ಬಿಟ್ಟು ಅಂಗವಿಕಲರಿಗೆ ಹುಟ್ಟೋದಿಲ್ಲ, ಭಿಕ್ಷುಕರಾಗಿ ಹುಟ್ಟೋದಿಲ್ಲ. ಈ ಪರ್ಟಿಕ್ಯುಲರ್ ಆಗಿ ಈ ತರ ಸಮಾಜಕ್ಕೆ ಮೆಸೇಜ್ ಕೊಟ್ಟಾಗ ಇದರಲ್ಲಿ 100ಕ್ಕೆ 50-60 ಜನ ಅದು ಪಾಲನೆ ಮಾಡ್ತಾರೆ. ಅಯ್ಯೋ ಯಾರು ಕುಂಟ್ರು ಸಿಕ್ಕಿಲ್ವೇ, ಅವ್ರಿಗೆ ಎಡೆ ಕೊಡ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸಮಾಜದಲ್ಲಿ ಗೊತ್ತಾಗ ಅದೇ ಅಂಗವಿಕಲರು ಯಾರ ಹತ್ರ ಭಿಕ್ಷೆ ಬೇಡ್ತೀರಾ ಆತ್ಮಸ್ಥೈರ್ಯವಾಗಿ ಬದುಕುವಂತ ಜನ ಈ ಸಮಾಜದಲ್ಲಿ ಇದ್ದಾರೆ. ಅವರಿಗೆ ಈ ಗುರೂಜಿಗಳಿಂದ ಏನ್ ಮೆಸೇಜ್ ಹೋಗ್ತಾ ಇದೆ? ಈ ಪರ್ಟಿಕ್ಯುಲರ್ ಗುರೂಜಿ ಇಂದಿನ ಪೂಜೆ ಪುನಸ್ಕಾರಗಳ ಬಗ್ಗೆ, ಹೆಂಗಸರ ಬಗ್ಗೆ ಎಲ್ಲ ಮಾತಾಡಿದಾಗ ಅವರು 100ಕ್ಕೆ 70ರಿಂದ 80 ಜನ ಅದನ್ನ ಪಾಲನೆ ಮಾಡ್ತಾರೆ. ಪಾಲನೆ ಮಾಡಿದಾಗ ಈ ಒಬ್ಬ ಹರೀಶ್ ಕುಮಾರ್ ನಮ್ ಲೇಔಟ್ ಅಲ್ಲಿ ಇದ್ದಾರೆ, 50 ಜನ ಎಡೆ ಎತ್ಕೊಂಡ್ ಬಂದಾಗ ಇವ್ರು ತಿನ್ನು ಅಂತ ಕೇಳಿದಾಗ ಇವ್ರ ಮನಸ್ಥಿತಿ ಹೆಂಗಿರುತ್ತೆ? ನಿನ್ನೆ ಇದೇ ಹರೀಶ್ ಕುಮಾರ್ನ ಎಲ್ಲ ನೋಡ್ತಾ ಇದ್ದಾರೆ, ಇವ್ರು ಕೊಡ್ಬೇಕಾ, ಕೇಳೋಣ, ಮಾಡೋಣ ಅಂತ ಹೇಳ್ಬಿಟ್ಟು. ಏನೋ ನಮ್ಮ ಸಮಾಜಕ್ಕೆ ಈ ಗುರೂಜಿಗಳಿಂದ ಏನ್ ಮೆಸೇಜ್ ಸಿಗ್ತದೆ ಎಲ್ಲ ಅಂತ. ನಾನು ಇದೇ ಚಂದ್ರದಲ್ಲಿ ಇದ್ದೀನಿ, ಹರೀಶ್ ಕುಮಾರ್ ಅವರ ಲೇಔಟ್ ಅಲ್ಲಿ ಇದ್ದೀನಿ. ಅವ್ರಿಗೆ ಆಗಿರುವಂತ ಅನ್ಯಾಯ ಇವಾಗ ಅವ್ರಿಗೂ ಮನ್ಸಿಗೆ ಬೇಜಾರಾಗಿದ್ದು ನಾವು ಸಮಾಧಾನ ಮಾಡಿ ಮೀಡಿಯಾ ಮುಖಾಂತರ ನಾವು ಸಮಾಜಕ್ಕೆ ಮೆಸೇಜ್ ಕೊಡ್ತಾ ಇದೀವಿ.
ನಾವು ಡಿಸೆಬಿಲಿಟಿ ಆಗಿ ಇನ್ನೂ ಒಂದು 15 ವರ್ಷ ಸರ್ವಿಸ್ ಮಾಡಿದ್ರೆ ಸುಮಾರು ಮೆಡಲ್ಗಳು ತಗೊಂಡು, ಸುಮಾರು ಕ್ಯಾಶ್ ರಿವಾರ್ಡ್ ತಗೊಂಡು ಒಳ್ಳೆ ಸರ್ವಿಸ್ ಮಾಡ್ಕೊಂಡು ನಮ್ಮ ಕಂಪನಿ ಬಲರಾಮ ಅಂತ ಹೇಳ್ತಿದ್ರು ನಮ್ಮನ್ನ ಡಿಪಾರ್ಟ್ಮೆಂಟ್ ಅಲ್ಲಿ. ಅಂತ ಜಾಗದಲ್ಲಿ ನಾವು ವಿಕಲಾಂಗ ಆಗಿ ಆನ್ ಡ್ಯೂಟಿನಲ್ಲಿ ವಿಕಲಾಂಗರಾಗಿದ್ರಿಂದ ನಾವು ಮನೆಗೆ ಬರ್ಬೇಕಾಯ್ತು.
ನಿನ್ನೆ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಒಂದು ನ್ಯೂಸ್ ಸುದ್ದಿ ಕೇಳ್ಬಿಟ್ಟು ನಾವು ಇಲ್ಲಿ ಬಂದು ಸುಮ್ನೆ ಕುಂತಿಲ್ಲ, ಸಾಮಾಜಿಕ ಜನರ ಸೇವೆ ಮಾಡ್ಕೊಂಡು ಮಕ್ಕಳಿಗೆ ಆಟ ಪಾಠ ಕಲ್ಸ್ಕೊಂಡು ನಾವು ಶ್ರೀ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಧ್ಯಕ್ಷರಾಗಿ ಮಕ್ಕಳಿಗೆ ಆಟ ಪಾಠಗಳು ಹೇಳ್ಕೊಂಡು ಕೋಲಾಟಗಳು ಹೇಳ್ಕೊಂಡು ನಾವು ಜನರ ಸೇವೆ ಮಾಡ್ತಾ ಇದೀವಿ ಇವಾಗ್ಲೂನು. ನಿನ್ನೆ ನಮ್ ಶಿಷ್ಯ ಒಬ್ರು ಫೋನ್ ಮಾಡಿದ್ರು, ಏನಣ್ಣ ಪಿತೃಪಕ್ಷಗಳು ಮಾಡ್ತಿದಾರೆ ಗುರುಗಳೇ ಅಂತಂದ್ರು. ಯಾಕಪ್ಪ ಅಂತಂದೆ, ಪೂಜೆ ಏನೋ ಹಿರಿಯರಿಗೆ ಮಾಡೋ ಸಂಪ್ರದಾಯ ಇದೆ, ಅದ್ ಬಿಟ್ರೆ ಇನ್ನೇನೋ ನಾವೇನು ಸಾಂಪ್ರದಾಯಿಕ ಮೊದ್ಲಿಂದ ಪಿತೃಪಕ್ಷಗಳು ಏನ್ ಮಾಡಲ್ಲ ಅಂತ. ಬೃಹತ್ ಬ್ರಹ್ಮಾಂಡ ಗುರೂಜಿ ಚಾನೆಲ್ ಅಲ್ಲಿ ಏನೋ ಒಂದ್ ಹೇಳಿದ್ದಾರೆ, ನಾವು ನಿಮ್ಗೆ ಮಾಂಸ.
ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ರವರು. ಮಂಜುನಾಥ್, ಏನು ಬ್ರಹ್ಮಾಂಡ ಗುರೂಜಿ ವಿರುದ್ಧ ಕಾಡುಗುಡಿ ಠಾಣೆಯಲ್ಲಿ ಈಗಾಗಲೇ ದೂರು ದಾಖಲಾಗಿರುವಂತದ್ದು, ಏನು ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಪದ ಬಳಕೆಯನ್ನ ಮಾಡಿದ್ದಾರೆ, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ಹೌದು ಮೇಡಮ್, ಆಕ್ಚುಲಿ ಏನಂದ್ರೆ ಇವತ್ತು ಮಾತಾಡಿದ್ರೆ ಹೋಯ್ತು ಮತ್ತು ಹೊಡೆದ್ರೆ ಹೋಯ್ತು ಅನ್ನೋ ಒಂದು ಗಾದೆ ಮಾತೇನಿದೆ, ಆ ಒಂದು ಮಾತಿಗೆ ಈ ಒಂದು ಘಟನೆ ಉದಾಹರಣೆ ಆಗುತ್ತೆ. ಯಾಕಂದ್ರೆ ಇವತ್ತು ಸ್ವಾಮೀಜಿಗಳು, ಗುರುಗಳು ಮತ್ತೆ ನಮಗೆ ಬಹಳಷ್ಟು ಜನ ಆದರ್ಶವಾದಂತ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ. ಇವತ್ತು ಗುರೂಜಿಗಳು ಅಂದ್ರೆ ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನ ನೀಡಬೇಕು, ಸಮಾಜದ ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣಬೇಕು ಅನ್ನೋ ಒಂದು ಹಿತದೃಷ್ಟಿಯನ್ನ ಮರೆತು ಇವತ್ತು ಈ ಒಂದು ಬ್ರಹ್ಮಾಂಡ ಗುರೂಜಿಗಳು ಏನು ಅಲಿಯಾಸ್ ನರೇಂದ್ರ ಶರ್ಮಾ ಅವರು ಮೊನ್ನೆ ಏನು ಪಿತೃಪಕ್ಷ ಆಯ್ತು, ಆ ಒಂದು ಅಮಾವಾಸ್ಯೆ ದಿನದಂದು ಒಂದು ಖಾಸಗಿ ವಾಹಿನಿಯಲ್ಲಿ ಅವರು ಒಂದು ಸಂದರ್ಶನವನ್ನು ನೀಡ್ತಾರೆ. ಆ ಸಂದರ್ಶನದಲ್ಲಿ ಅವರು ಮನಬಂದಂತೆ ಮಾತನಾಡ್ತಾರ ಅಥವಾ ಅವರು ಏನ್ ಮಾತಾಡ್ತಿದಾರೆ ಅವ್ರಿಗೆ ಗೊತ್ತಿಲ್ವಾ, ಅಥವಾ ಏನೋ ಒಂದು ಹೇಳಿದ್ರು ಎಲ್ಲರೂ ನನ್ನ ಮಾತು ಕೇಳ್ತಾರೆ ಅನ್ನೋ ರೀತಿಯಲ್ಲಿ ಅವರು ಮಾತುಗಳನ್ನ ಆಡ್ತಾರೆ. ಯಾಕಂದ್ರೆ ಪಿತೃಪಕ್ಷದಲ್ಲಿ ಇಟ್ಟಿರ್ತಕ್ಕಂತ ಎಡೆ ಏನ್ ಇಡ್ತೀವಿ ನಾವು, ಒಬ್ರು ಮಾಂಸಾಹಾರ ಇಡ್ಬೋದು, ಒಬ್ರು ಸಸ್ಯಾಹಾರವನ್ನ ಇಡ್ಬೋದು. ನೀವು ಏನೇ ಇಡಿ ಆ ಎಡೆಯನ್ನ ನೀವು ತಿನ್ನಬೇಡಿ ಮನೆಯವರು, ಆ ಎಡೆಯನ್ನ ತಗೊಂಡೋಗಿ ಯಾರಾದ್ರೂ ಕುರೂಪಿಗಳಿಗೆ, ಭಿಕ್ಷುಕರಿಗೆ ಅಥವಾ ಅಂಗವಿಕಲರಿಗೆ ಕೊಟ್ಬಿಡಿ ಅಂತ ಹೇಳಿ ಈ ರೀತಿಯಾದ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಅವರು ನೀಡಿದ್ದಾರೆ. ಈ ವಿಚಾರಕ್ಕೆ ಬಹಳಷ್ಟು ಜನ ಮನವನ್ನ ನೊಂದು ಬಹಳ ಬೇಸರದಿಂದ ಅವರು ಬಹಳಷ್ಟು ನಾವು ಯಾವ ರೀತಿ ಇವರು ನಮ್ಮನ್ನ ಬಿಂಬಿಸ್ತಾ ಇದ್ದಾರೆ ಸಮಾಜಕ್ಕೆ ಅಂದ್ರೆ, ನಾವು ಯಾವ ರೀತಿ ಅಂದ್ರೆ ನಾವು ಒಂದು ಆತ್ಮ ಬಂದು ನಮ್ಮ ಮೂಲಕ ಆಹಾರವನ್ನ ಸೇವಿಸುತ್ತೆ ಅಂತ ಹೇಳ್ತಾರೆ ಸ್ವಾಮೀಜಿಗಳು. ಇದು ಎಷ್ಟು ಮಟ್ಟಿಗೆ ಸರಿ? ಇದು ನಮಗೆ ನಿಜಕ್ಕೂ ಬಹಳ ನೋವುಂಟು ಮಾಡಿದೆ, ನಾವು ಮನಸ್ಸಿಗೆ ಬಹಳ ಆಘಾತವಾಗಿದೆ ಅಂತೇಳಿ ಇಲ್ಲಿನ ಕಾಡುಗೋಡಿ ಸಮೀಪದ ಚನ್ನಸಂದ್ರ ಗ್ರಾಮಸ್ಥರು ಬಹಳ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಚಾರ ಕೂಡ ಕಾಡುಗೋಡಿ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಪ್ರಕರಣ ದೂರು ದಾಖಲಾಗಿದೆ. ಮತ್ತೆ ಅವರು ಕೂಡ ಕಾನೂನು ಹೋರಾಟ ಮಾಡಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೀರಿ, ಮತ್ತೆ ಅವರು ಕ್ಷಮೆ ಯಾಚಿಸಬೇಕು ಅನ್ನೋದು ಕೂಡ ಅವರ ಒಂದು ಮಾತಾಗಿದೆ. ಮತ್ತೆ ಗುರೂಜಿಗಳು ಸಮಾಜಕ್ಕೆ ಉದಾಹರಣೆ ಆಗ್ಬೇಕೆ ಹೊರತು ಈ ರೀತಿಯಾಗಿ ಧಕ್ಕೆ ಉಂಟು ಮಾಡುವಂತಹ ಪ್ರಯತ್ನಕ್ಕೆ ಯಾರು ಹೋಗ್ಬಾರ್ದು ಅನ್ನೋದು ಈ ಒಂದು ಘಟನೆ ಆಗಿದೆ ಮೇಡಮ್.
ಓಕೆ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿ.